5th standard Kalika Balavardhane English theme 3. ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ. Read the following passage carefully. It was a Saturday when I went to the market with my father. It was evening and was crowded with people who were selling different things such as fruits, vegetables, pretty toys, very tasty toffees and bangles. ಅವತ್ತು ದಿನ ಸಾಟರ್ಡೆ, ಶನಿವಾರವಾಗಿತ್ತು. ನಾನು ನನ್ನ ತಂದೆಯ ಜೊತೆ ಮಾರ್ಕೆಟಿಗೆ ಹೋಗಿದ್ದೆ. ಅಲ್ಲಿ ಎಲ್ಲ ಥರದ ತುಂಬ ಜನಗಳು ಸೇರಿದ್ದರು. ಎಲ್ಲ ಥರದ ಅಂಗಡಿಗಳು ಇದ್ದವು. Fruit, vegetable, pretty toys, very tasty toffees, bangles, ಎಲ್ಲ ಥರದ ಅಂಗಡಿಗಳು ಇದ್ದವು. ನನ್ನ ತಂದೆ ನನಗೆ ಒಂದು ಟಾಯನ್ನು, ಗೊಂಬೆ ಆಟಿಕೆಯನ್ನು ಕೊಡಿಸಲು ಬಿಗಿನಿಂಗ್ he refused. ಮೊದಲು ಅವರು ನಿರಾಕರಿಸಿದರು. But after some time he went to buy one. ಸ್ವಲ್ಪ ಸಮಯದ ನಂತರ ನನಗೆ ಒಂದು ಆಟಿಕೆಯನ್ನು ಕೊಡಿಸಲು ಅವರು ಬಂದರು. When he wanted to pay for it, he found his purse missing. Immediately we complained to the police standing there. The police showed a purse to my father and said, "Is this your purse, sir?" It was my father's purse. The police said that a young boy had found it on the road, had given it to him and asked him to give it to its owner. ಆಟಿಕೆಯನ್ನು ತಗೊಂಡಾದ್ಮೇಲೆ ಅದಕ್ಕೆ ದುಡ್ಡು ಕೊಡಲು ಅಂತ ಅವರ ತಂದೆ ಪರ್ಸು ತೆಗೆಯಲು ಹೋದಾಗ ಅವರ ಪರ್ಸು ಮಿಸ್ ಆಗಿತ್ತು. ಇಮಿಡಿಯೇಟಾಗಿ ಅವರು ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟರು. The police showed a purse to my father. Police ಅವರ ಫಾದರಿನ ಪರ್ಸನ್ನೇ ತೋರಿಸ್ಬಿಟ್ಟು ಕೇಳಿದ್ರು, ಇದು ನಿಮ್ಮ ಪರ್ಸ ಅಂತ. It was, ಅದು ಅವರ ತಂದೆಯ ಪರ್ಸೇ ಆಗಿತ್ತು. The police said, police ಹೇಳಿದ್ರು, that A Young boy, ಒಬ್ಬ ಯುವಕ ಬಂದು ಈ ಪರ್ಸನ್ನು ರೋಡಲ್ಲಿ ಸಿಕ್ಕಿದೆ ಅಂದ್ಬಿಟ್ಟು ಅವರ ಇದರ ಓನರ್ ಯಾರೋ ಅದರ ಅವರಿಗೆ ತಲುಪಿಸ್ಬಿಡಿ ಅಂದ್ಬಿಟ್ಟು ನಮಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರು.
Everything was inside. ನಮ್ಮ ತಂದೆ ಆ ಪರ್ಸನ್ನು ಓಪನ್ ನೋಡಿದಾಗ ಅದರಲ್ಲಿರೋ ಸಾಮಾನುಗಳು, ಹಣ ಎಲ್ಲವೂ ಹಾಗೆ ಇತ್ತು. Everything was inside. He could not find the boy. He thanked the police and left the place. ಆದರೆ ಆ ಹುಡುಗ ಅಲ್ಲಿರಲಿಲ್ಲ. ಪೊಲೀಸಿಗೆ thanks ಹೇಳಿ ಅವರು ಅಲ್ಲಿಂದ ಹೊರಟರು. My father did not fail to get me the toy. ಆದರೆ ನನ್ನ ತಂದೆ ನನಗೆ ಒಂದು ಟಾಯನ್ನು ಕೊಡಿಸಿದ್ರು. We returned home happily after buying some sweets and other eatables for my mother and sister. ನಾವು ಅಲ್ಲಿಂದ ಹಿಂದಿರುಗಿದ್ವಿ, ಕೆಲವೊಂದು ಸ್ವೀಟ್ಸು ಮತ್ತು ತಿನ್ನುವಂತಹ ಸಾಮಾನುಗಳನ್ನು ತಗೊಂಡು ನನ್ನ ತಾಯಿಗೆ ಮತ್ತು ನನ್ನ ತಂಗಿಗೆ ನಾವು ಮನೆಗೆ ಹಿಂದಿರುಗಿದ್ವಿ. ಈ ಪ್ಯಾಸೇಜ್ ಅರ್ಥ ಆಯ್ತಲ್ಲ? ಇದರ ಪ್ಯಾಸೇಜಿನಗೆ ಕೆಲವೊಂದು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. Now answer the following question. State if the following statement are true or false. ಇದು ಸರಿನೋ ತಪ್ಪು ಅಂತ, ಇಲ್ಲಿ ಕೊಟ್ಟಿರೋ ವಾಕ್ಯನ ಸರಿನೋ ತಪ್ಪು ಅಂತ ಹೇಳಬೇಕು. The police was helpful. Police helpful, ಹೌದು, ಪೊಲೀಸ್ ನಾವೇ ಹೆಲ್ಪ್ ಮಾಡಿದ್ರು, helpful. The boy was honesty. Boy ಪ್ರಾಮಾಣಿಕವಾಗಿದ್ದ, ಹೌದು, true. The market did not have any people. ಮಾರ್ಕೆಟಲ್ಲಿ ಯಾವ ಜನರು ಇರಲಿಲ್ಲ ಅಂತ ಹೇಳ್ತಿದ್ದಾರೆ, ಆದರೆ ತಪ್ಪು, ಮಾರ್ಕೆಟಲ್ಲಿ ಸುಮಾರು ಜನ ಇದ್ದರು. The boy missed his money. Boy missed his, ಆ ಬಾಯ್ ಅವನ ಹಣವನ್ನು ಕಳ್ಕೊಂಡಿರಲಿಲ್ಲ, ಕಳ್ಕೊಂಡಿದ್ದು ಅವರ ತಂದೆ, ಹಾಗಾಗಿ ಇದು false. The father got all the things he had kept in this purse. ಪರ್ಸಲ್ಲಿ ಇರೋ ಎಲ್ಲ ವಸ್ತುಗಳು ಅದರಲ್ಲೇ ಇದ್ವು, ಹೌದು, true. How many people are mentioned in the passage? ಈ ಪ್ಯಾಸೇಜಲ್ಲಿ ಎಷ್ಟು ಜನರನ್ನು ಮೆನ್ಷನ್ ಮಾಡಿದ್ದಾರೆ? 6 people are mentioned in the passage. What did the speaker want to buy? The speaker want to buy a toy. ಏನು ತಗೋಬೇಕು ಅಂದ್ಕೊಂಡಿದ್ರು? ಒಂದು ಆಟಿಕೆಯನ್ನು, toy. Describe the market scene. ಮಾರ್ಕೆಟಲ್ಲಿ ಏನೇನು ಸೀನು, ಯಾವ್ಯಾವ ದೃಶ್ಯಗಳು ಇದ್ವು ಅಂತ ನಾವು ಬರಿಬೇಕು. Market was crowded with people who were selling different things such as fruits, vegetables, petty toys, very tasty toffees and ಇಲ್ಲಿ ಪೋಸ್ಟರ್ ಕೊಟ್ಟಿದ್ದಾರೆ. ಇದೇ ರೀತಿ ಪೋಸ್ಟರನ್ನು ನಾವೇ ಇಲ್ಲಿ ಕೊಟ್ಟಿರೋ ಜಾಗದಲ್ಲಿ ನಾವು ಕ್ರಿಯೇಟ್ ಮಾಡಬೇಕು. Create your own poster on your school admission. ನಿಮ್ಮ ಸ್ಕೂಲಿನ ಅಡ್ಮಿಷನ್ಗೆ ಒಂದು ಪೋಸ್ಟರನ್ನು ನೀವು ಇಲ್ಲಿ ತಯಾರಿಸಬೇಕು. ಇಲ್ಲಿ ಪಕ್ಕದಲ್ಲಿ ಕೊಟ್ಟಿದ್ದಾರಲ್ಲ, ಅದನ್ನೇ ನೋಡಿಕೊಂಡು ಅದೇ ರೀತಿ ಅದರಲ್ಲಿ ಕೆಳಗಡೆ ನಿಮ್ಮ ಶಾಲೆಯ ಹೆಸರನ್ನು ಬರೆದು ಅದೇ ರೀತಿ ಪೋಸ್ಟರನ್ನು ತಯಾರಿಸಿ. Look at these greetings, write the occasions when we use them. ಇಲ್ಲಿ ಕೆಲವೊಂದು ಪೋಸ್ಟರ್ ಗ್ರೀಟಿಂಗ್ ಇದೆ. ಗ್ರೀಟಿಂಗಲ್ಲಿ ಯಾವುದರ ಬಗ್ಗೆ ಕುರಿತು ಈ ಗ್ರೀಟಿಂಗ್ ಇದೆ ಅನ್ನೋದನ್ನು ನಾವಿಲ್ಲಿ ಬರೀತಾ ಹೋಗಬೇಕು. ಇದು ಹ್ಯಾಪಿ ನ್ಯೂ ಇಯರಿನ ಗ್ರೀಟಿಂಗ್, ಇದು ಮಕರ ಸಂಕ್ರಾಂತಿಯ ಗ್ರೀಟಿಂಗ್, ಇದು ಈದ್ ಮುಬಾರಕ್, ಇದು ಕ್ರಿಸ್ಮಸ್ಸಿನ ಗ್ರೀಟಿಂಗ್. ಓಕೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇದೇ ರೀತಿ 4 ಮತ್ತು 5ನೇ ತರಗತಿಯ ಎಲ್ಲ ಕಲಿಕಾ ಬಲವರ್ಧನೆಗಳು, ಗಣಿತ ಮತ್ತು ಇಂಗ್ಲೀಷ್, ಕನ್ನಡ ಎಲ್ಲ ವಿಡಿಯೋಗಳು ಇದೆ, ಅವುಗಳನ್ನು ನೋಡಿ. Thank you.